ನಮಸ್ಕಾರ, ನಿಮ್ಮ Savi Sampu YouTube ಚಾನಲ್ಗೆ ಸ್ವಾಗತ. ನೋಡಿ, ದೇಹಕ್ಕೆ ಸೊಪ್ಪಿನ ಅವಶ್ಯಕತೆ ತುಂಬ ಇದೆ. ಹಾಗಾಗಿ ತರಕಾರಿ ಹಣ್ಣುಗಳ ಜೊತೆ ಸೊಪ್ಪನ್ನು ಕೂಡ ಸೇವಿಸಬೇಕಾಗತ್ತೆ. ಹಾಗಾಗಿ ಮೂರು ಥರದ ಸೊಪ್ಪುಗಳನ್ನ ಹಾಕಿ ತಾಲಿಪಟ್ಟು ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋ ಸಾಮಾನುಗಳು: ಒಂದು ಬಟ್ಲು ಅನ್ನ, ನೀರು ಕುಡಿಯೋ ಲೋಟದಲ್ಲಿ ಒಂದು ಲೋಟ ಅಕ್ಕಿ ಹಿಟ್ಟು, ಉದ್ದುದ್ದ ಹೆಚ್ಚಿದ ನಾಲ್ಕು ಈರುಳ್ಳಿ, ಒಂದು ಬಟ್ಲು ಮೆಂತ್ಯ ಸೊಪ್ಪು, ಒಂದು ಬಟ್ಲು ಸಬ್ಬೆ ಸೊಪ್ಪು, ಒಂದು ಬಟ್ಲು ಕೊತ್ತಂಬರಿ ಸೊಪ್ಪು. ಇವು ಮೂರು ಜೊತೆಗೆ ಒಂದೂವರೆ ಟೀ ಸ್ಪೂನಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ ಮಿಕ್ಸರ್ ಮಾಡಿದ್ದು, ಒಂದೂವರೆ ಟೀ ಸ್ಪೂನ್ ಅಜ್ವಾನ್ ಕಾಳು. ಇವುಗಳನ್ನು ಬಳಸಿ ಹೇಗೆ ಮಾಡೋದು ಅಂದರೆ, ರಾತ್ರಿ ಮಾಡಿದ ಅನ್ನ ಆಗ್ಬೋದು, ಫ್ರೆಶ್ ಅನ್ನ ಅನ್ನ ಆದರೂ ಆಗ್ಬೋದು. ನಾನಿಲ್ಲಿ ರಾತ್ರಿ ಅನ್ನ ತೊಗೊಂಡಿದ್ದೀನಿ. ಅದನ್ನು ಒಂದು ಮಿಕ್ಸರ್ ಜಾರಿಗೆ ಹಾಕ್ಕೊಳ್ಳಿ. ಜೊತೆಗೆ ಅದಕ್ಕೆ ಅಕ್ಕಿ ಹಿಟ್ಟನ್ನು ಅರ್ಧ ಸೇರಿಸ್ಕೊಂಡು ಒಂದು ಟೀ ಸ್ಪೂನಷ್ಟು ಉಪ್ಪು ಹಾಕಿ ಮಿಕ್ಸರ್ ಮಾಡಿದ್ದೀನಿ. ನೋಡಿ, ಅನ್ನ ಹಾಕಿದ್ನಲ್ಲ, ಸ್ವಲ್ಪ ಗಟ್ಟಿ ಗಟ್ಟಿ ಇದೆ. ಇನ್ನೊಂದು ಸಲ ಮಿಕ್ಸರ್ ಮಾಡ್ಕೋಬೇಕಾಗತ್ತೆ. ಹಾಂ ನೋಡಿ, ಇನ್ನೊಂದು ಸಲ ಮಿಕ್ಸರ್ ಮಾಡ್ಕೊಂಡಲ್ಲ, ಎಷ್ಟು ಮಿದುವಾಗಿದೆ ನೋಡಿ. ಇದನ್ನು ಒಂದು ಹರಿವಾಣಕ್ಕೆ ಹಾಕ್ಕೊಳ್ಳೋಣ. ಇದ್ರ ಜೊತೆಗೆ ರೆಡಿ ಮಾಡ್ಕೊಂಡಂತಹ ಜೀರಿಗೆ, ಹಸಿಮೆಣಸಿನ್ಕಾಯಿ, ಓಂ ಕಾಳು, ಸಣ್ಣಗೆ ಸ್ಲೈಸ್ ಮಾಡಿ ಹೆಚ್ಚಿದ ಈರುಳ್ಳಿ, ಸಬ್ಬೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು ಇವಿಷ್ಟನ್ನು ಸೇರಿಸಿ ಚೆನ್ನಾಗೆ ನಾದ್ಕೋಬೇಕು. ನಾವು ಎಷ್ಟು ಚೆನ್ನಾಗಿ ನಾದ್ಕೋತೀವೋ ಅಷ್ಟು ಚೆನ್ನಾಗೆ ತಾಲಿಪಟ್ಟು ಹರಿದಂಗೆ ಲಟ್ಟಿಸ್ಕೋಬೋದು. ಇಲ್ಲಿ ನೋಡಿ, ಮಿಕ್ಸರ್ ಮಾಡುವಾಗ ಅರ್ಧ ಲೋಟ ಅಷ್ಟೇ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೆ, ಇನ್ನು ಅರ್ಧ ಲೋಟ ಐತಲ್ಲ ಅದನ್ನು ಕೂಡ ಸೇರಿಸ್ಕೊಂಡು ಇನ್ನೊಂದು ಸ್ವಲ್ಪ ಚೆನ್ನಾಗಿ ನಾದ್ಕೊಳ್ಳಿ. ಇದು ಚೆನ್ನಾಗಿ ನಾದ್ಕೋಬೇಕಾದ್ರೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೋಬೇಕಾಗತ್ತೆ. ಹಾಗಾಗಿ ಒಂದೇ ಸಲ ಜಾಸ್ತಿ ಹಾಕೋಬೇಡಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಾದ್ಕೊಳ್ತಾ ಬನ್ನಿ. ಕೊನೆಗೆ ಹೀಗೆ ರೋಲ್ ಥರ ಮಾಡಿಕೊಂಡು ಜೋಳದ ರೊಟ್ಟಿ ಮಾಡುವಾಗ ಎಷ್ಟು ದೊಡ್ಡ ದೊಡ್ಡದು ಉಳ್ಳಿ ಮಾಡ್ಕೊಳ್ತೀವಲ್ಲ, ಅದಕ್ಕಿಂತ ಸ್ವಲ್ಪ ಜಾಸ್ತಿ ಹಿಟ್ಟು ತೊಗೊಂಡು ಹೀಗೆ ಬಿಲ್ಲೆಗಳು ಮಾಡಿಕೊಂಡು ರೆಡಿ ಮಾಡ್ಕೊಳ್ಳಿ. ಈ ಮಧ್ಯೆ ಕೊಬ್ಬರಿ ಚಟ್ನಿ ಮಾಡ್ಕೊಳ್ಳೋಣ. ಒಂದು ತೆಂಗಿನಕಾಯಿನ ಒಡ್ಕೊಂಡು ಸಣ್ಣ ಪೀಸ್ ಮಾಡಿಕೊಂಡು ಸೇರಿಸ್ಕೊಂಡಿದ್ದೀನಿ. ಎಂಟು ಹಸಿಮೆಣಸಿನ್ಕಾಯಿ ಸುಟ್ಕೊಂಡು ಸೇರಿಸ್ಕೊಳ್ತಾ ಇದ್ದೀನಿ. ನಾಲ್ಕು ಜವಾರಿ ಬೆಳ್ಳುಳ್ಳಿ ಬೇಳೆಗಳು, ಅರ್ಧ ಇಂಚು ಹಸಿ ಶುಂಠಿ, ಆರು ದೊಡ್ಡ ಪತ್ರೆ ಎಲೆ ತೊಳ್ಕೊಂಡು ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಟೀ ಸ್ಪೂನ್ ಸಕ್ಕರೆ, ಅರ್ಧ ಹೋಳಿನ ನಿಂಬೆ ರಸ, ಕಾಲು ಲೋಟ ನೀರು ಹಾಕ್ಕೊಂಡು ಕೊಬ್ಬರಿ ಚಟ್ನಿ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ, ವಾವ್! ಹೆಂಗೂ ಚಟ್ನಿ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ತಾಲಿಪಟ್ಟು ರೆಡಿ ಮಾಡಿಕೊಂಡು ಬಿಸಿ ಬಿಸಿದು ಮಾಡಿಕೊಡ್ತೀನಿ ನೋಡಿ. ಹೇಗೆ ಮಾಡೋದು ತೋರಿಸ್ತೀನಿ ನೋಡಿ. ಒಂದು ಪ್ಲಾಸ್ಟಿಕ್ ಹಾಳೆ ಮೇಲೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ರೆಡಿ ಮಾಡ್ಕೊಂಡಂತಹ ಬಿಲ್ಲೆಗಳನ್ನ ಹೀಗಿಟ್ಕೊಂಡು ಲಟ್ಟಣಿಗೆಗೂ ಎಣ್ಣೆ ಸವರ್ಕೊಂಡು ನಿಧಾನವಾಗಿ ಹೀಗೆ ಲಟ್ಟಿಸ್ತಾ ಬನ್ನಿ. ಹೀಗೆ ಎಷ್ಟು ಸಾಧ್ಯನೋ ಅಷ್ಟು ತೆಳ್ಳಗೆ ಲಟ್ಟಿಸ್ಕೊಳ್ತಾ.
ಹಂಚಿಗೆ ಸ್ವಲ್ಪ ಎಣ್ಣೆ ಹಾಕಿ ಲಟ್ಟಿಸಿ ರೆಡಿ ಮಾಡ್ಕೊಂಡಂಥ ಈ ತಾಲಿಪಟ್ಟನ್ನ ಹಾಕಿ, ಹಾಗೆ ಮೇಲ್ಭಾಗದಲ್ಲೂ ಎಣ್ಣೆಯನ್ನು ಸವರಿ ಅದು ಬೆಂದ ನಂತರ ಮಗಚಿ ಹಾಕಿ. ಆಹಾ ನೋಡಿ, ತಾಲಿಪಟ್ಟು ರೆಡಿಯಾಗಿದೆ. ಹಸಿ ಶುಂಠಿ, ಜೀರಿಗೆ, ಹಸಿಮೆಣಸಿನ್ಕಾಯಿ, ಈರುಳ್ಳಿ ಮೂರು ಥರದ ಸೊಪ್ಪು ಸೇರಿ ಮಾಡಿರೋದ್ರಿಂದ ಮನೆಯೆಲ್ಲ ಘಮ ಘಮ ಅಂತ ಇದೆ ನೋಡಿ. ಇನ್ನೊಂದು ತಾಲಿಪಟ್ಟನ್ನು ಅದೇ ರೀತಿ ಲಟ್ಟಿಸಿ ಹೀಗೆ ಬೇಯಿಸ್ತಾ ಇದ್ದೀನಿ ನೋಡಿ. ಈ ತಾಲಿಪಟ್ಟಿಗೆ ಹಸಿ ಕೊಬ್ಬರಿ ಚಟ್ನಿ ಅಲ್ಲದೆ ಇದ್ರೂ ಶೇಂಗಾ ಚಟ್ನಿ ಮಾಡಿದರೂ ತುಂಬ ಚೆನ್ನಾಗಾಗುತ್ತೆ. ನೀವು ಟ್ರೈ ಮಾಡಿ ಕಮೆಂಟ್ ಮಾಡಿ. ಹಾಗಾಗಿ ನನ್ನ ಪ್ರೀತಿಯ ವೀಕ್ಷಕರೇ ಹಾಗೂ ಯಾರ್ಯಾರು ಹೊಸದಾಗಿ ಈ ವಿಡಿಯೋ ನೋಡ್ತಾ ಇದ್ದೀರೋ ನೀವೆಲ್ಲ ಈ ರೆಸಿಪಿ ಟ್ರೈ ಮಾಡಿ, ಪ್ಲೀಸ್ ಕಮೆಂಟ್ ಮಾಡಿ, ಸಾಧ್ಯವಾದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.